ಗೈಸ್, ಇವತ್ತು ದುಬಾರೆ ಎಲಿಫೆಂಟ್ ಕ್ಯಾಂಪಿಗೆ ಬಂದಿದ್ದೀನಿ. ಸೊ ನೋಡಿ, ಶೋ ಸ್ಕಿಡ್ ಆಗ್ತದ ಅಂತ. ಎಲ್ಲರೂ ಹಂಗೆ ಹೋಗ್ತಾವ್ರೆ. ನೀವು ಶೂ ಇಲ್ಲೇ ಬಿಡ್ತೀರಾ? ಹಂಗಿದ್ರೆ ನಾನು ತಗೊಂತೀನಿ. ಸಾಲು ಸಾಲು ಇರುವೆ ಸಾಲು, ಬಿದ್ದರೆ ಮಾತ್ರ ಯಮನ ಪಾಲು. ಏನು ಈ ಲೆವೆಲ್ಲಿಗೆ ದುಬಾರೆ ಎಲಿಫೆಂಟ್ ಕ್ಯಾಂಪಿಗೆ ಬಂದಿದ್ದೀವಿ. ಸೊ ನೋಡ್ತಿರ್ಬೋದು, ಬೋಟಿನ ವ್ಯವಸ್ಥೆ ಯಾವುದೂ ಇಲ್ಲ, ನೀರು ಕಮ್ಮಿ ಇದೆ. ಅದಕ್ಕೋಸ್ಕರ ತುಂಬ ನಿಧಾನಕ್ಕೆ ಹೋಗ್ತಾವ್ರೆ ಜನ. ಬಿದ್ದರೆ ಮಾತ್ರ ಶಿವ. ಹಾಂ, ಯಾಕೆ ಇಷ್ಟಕ್ಕಂದು ಎದುರು ಎದುರ್ಕೊಂಡು ಹೋಗ್ತಾವ್ರೆ ನೋಡಿ, ಇನ್ನೂ ಹೋಗ್ತಾನೆ ಅವ್ರು ನಿಧಾನಕ್ಕೆ. Finally water adventure is completed. Next we will watch elephants. So guys, ಇವತ್ತು ನಾವು ದುಬಾರೆ ಎಲಿಫೆಂಟ್ ಕ್ಯಾಂಪಿಗೆ ಬಂದಿದ್ದೀವಿ. So all are watching, this is Ajay elephant in Dubare elephant camp. ಅಂದರೆ ಇದು ದುಬಾರೆ ಎಲಿಫೆಂಟ್ ಕ್ಯಾಂಪ್ನಲ್ಲಿರುವಂತಹ ಅಜ್ಜಯ ಆನೆ. ಸೊ ಟಸ್ಕ್ ವಿಚಾರದಲ್ಲಿ ಸಖತ್ತಾಗಿದೆ ನೋಡಿ. ಟಸ್ಕು ಅಂದರೆ ದಪ್ಪ ಇದೆ, ಸ್ವಲ್ಪ ಕ್ರಾಸ್ ದಂತ, ದೇಹ ತುಂಬ ಚೆನ್ನಾಗಿದೆ, ಅಂದರೆ ದಪ್ಪನೆಯ ದಂತ. ಸೊ ಅದೊಂದು ಹೆಣ್ಣಾನೆ, ಎಲ್ಲ ಆನೆಗಳು ಕೂಡ ಇದ್ದಾವೆ. So Ranjan and Ayyappa and last one ಇದೆ ನೋಡಿ, ಧನಂಜಯ ಅನ್ನೋ Dhananjaya. This is Ajjaya. I will show you all elephants in Dubare elephant camp. ಅಂದರೆ ಇವತ್ತು ಎಲ್ಲ ಆನೆಗಳನ್ನ ತೋರಿಸ್ತೀನಿ. ಸೊ ಎಲ್ಲರೂ ಕೂಡ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಗೊತ್ತಿರ್ಬೋದು, ಇವನು ಅಭಿಮನ್ಯು ನೇತೃತ್ವದಲ್ಲಿ ಸೆರೆಹಿಡಿದಂಥ ಆನೆ. ಸೊ ನಮಸ್ಕಾರ ಸ್ನೇಹಿತರೆ, ಈಗ ನಾವು ನೋಡ್ತಿರೋ ಆನೆ ಯಾವುದು ಅಂದರೆ ಮಾಸ್ತಿ. ಸೊ ಈಗ ನೋಡ್ತಾ ಇದ್ದೀರಲ್ಲ, ನಾನು ಆಲ್ಮೋಸ್ಟು ವಿಡಿಯೋದಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡಿದೆ, ಅಂದರೆ ದುಬಾರೆ ಕ್ಯಾಂಪ್ನಲ್ಲಿ ಮಾತಾಡಿದೆ. ಪಬ್ಲಿಕ್ಕು ತುಂಬ ಜನ ಇದ್ದರು, ಟೂರಿಸ್ಟ್ಗಳು. ಅದಕ್ಕೋಸ್ಕರ ನಾನು ಪರ್ಸ್ನಲಾಗಿ ವಾಯ್ಸ್ ಕೊಡ್ತಾಯಿದ್ದೀನಿ, ಅಂದರೆ ವಾಯ್ಸ್ ಓವರ್ ಮಾಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಶ್ರೀರಾಮನ ನೋಡಿದ್ರೆ ಒಂದು ವರ್ಷ ದಸರಾ ಕೂಡ ಬಂದಿದ್ದ. ಹಾಗೆ ಈಗ ನಾವು ನೋಡ್ತಿರೋದು ದೇವ ಅಂತ. ದೇವ ಆನೆ ಕೂಡ ಮುಖಲಕ್ಷಣ ತುಂಬ ಚೆನ್ನಾಗಿದೆ. ದಂತ ಒಂದು ಕಟ್ಟಾಗಿದೆ, ಅಂದರೆ ಬಲಗಡೆ ದಂತ ಸ್ವಲ್ಪ ಕಟ್ಟಾಗಿದೆ. ಅಂದರೆ ನನ್ನ ಪ್ರಕಾರ ಒಳ್ಳೆ ಆನೆ ಅಂತಲೇ ಹೇಳ್ಬೋದು, ಇನ್ನೂ ಚೆನ್ನಾಗಿ ಟ್ರೈನ್ ಮಾಡ್ಬೋದು. ನೆಕ್ಸ್ಟ್ ಈಗ ನಾವು ನೋಡ್ತಿರೋದು ಮಾಸ್ತಿ ಆನೆ. ಮಾಸ್ತಿ ಆನೆ ತುಂಬ ಜನಕ್ಕೆ ಪರಿಚಯನೇ ಇರ್ಬೋದು, ಯಾಕೆಂದರೆ ಕನ್ನಡದಲ್ಲಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳುವಂಥ ಆನೆ. 22 ವರ್ಷದ ವಯಸ್ಸಿನ ಮಾಸ್ತಿ ಆನೆ. ತುಂಬ ಚೆನ್ನಾಗಿ ಪಳಗಿಸ್ತಾ ಇದ್ದಾರೆ. ಇನ್ನು ಫ್ಯೂಚರಲ್ಲಿ ತುಂಬ ಚೆನ್ನಾಗಿ ಪಳಗಿಸಿ ಮೈಸೂರು ದಸರಾ ಕೂಡ ಬರಲಿ ಅನ್ನೋದು ನಮ್ಮ ಆಸೆ. ಮತ್ತು ಇನ್ನೊಂದು, 2018ರಲ್ಲಿ ಈ ಆನೆಯನ್ನು ನಮ್ಮ ಅಭಿಮನ್ಯು ನೇತೃತ್ವದಲ್ಲಿ ಗೋಪಾಲಸ್ವಾಮಿ, ಅಭಿಮನ್ಯು, ಕೃಷ್ಣ ಈ ಎಲ್ಲ ಆನೆಗಳು ಕೂಡ ಸೆರೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿ ಈ ಆನೆಯನ್ನು ಹಿಡಿದಿರ್ತವೆ. ಅದೇ ರೀತಿ ದುಬಾರೆ ಕ್ಯಾಂಪ್ನಲ್ಲಿ ಮತ್ತೊಂದು ಆಕರ್ಷಣೆಯ ಆನೆ ಅಂದರೆ ಅದೇ ನಂಜುಂಡ. ನಂಜುಂಡ ತುಂಬ ಫೇಮಸ್ ಆಗಬೇಕಾಗಿತ್ತು. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಂಜುಂಡನಿಗೆ ಒಂದು ದಂತ ಇಲ್ಲ.
ಸೊ ಅತಿ ಎತ್ತರದ ಆನೆ ಅಂದರೆ ನಂಜುಂಡ ಅಂತಲೇ ಹೇಳ್ಬೋದು. ನಂಜುಂಡ ಮತ್ತು ಸಾರಥಿ ಏನಿದ್ದಾವೆ ದುಬಾರೆ ಕ್ಯಾಂಪ್ನಲ್ಲಿ ಅತಿ ಎತ್ತರದ ಆನೆಗಳು. ನನ್ನ ಅನಿಸಿಕೆ ಪ್ರಕಾರ ನಂಜುಂಡನಿಗೆ ಎರಡೂ ದಂತಗಳು ಇದ್ದಿದ್ದರೆ ತುಂಬ ಚೆನ್ನಾಗಿ, ಅಂದರೆ ಅಟ್ರಾಕ್ಷನ್ ಆನೆ ಅಂದರೆ ನಂಜುಂಡ ಆಗ್ತಿದ್ದ ಅಂತ ನನ್ನ ಅಭಿಪ್ರಾಯ. ಸೊ ಈಗ ನಾವು ನೋಡ್ತಿರುವ ಮತ್ತೊಂದು ಆನೆ ಯಾವುದು ಅಂದರೆ ನನಗೆ ತುಂಬ ಇಷ್ಟ ಆಯಿತು ಕಂಜನ್. ಕಂಜನ್ ಏನಕ್ಕಪ್ಪ ಅಂದರೆ ವಯಸ್ಸು ತುಂಬ ಚಿಕ್ಕದು. ಮುಖಲಕ್ಷಣದಲ್ಲಿ ನನ್ನ ಅನಿಸಿಕೆ ಪ್ರಕಾರ ಈ ದುಬಾರೆ ಕ್ಯಾಂಪ್ನಲ್ಲಿರುವ ಆನೆಗಳಲ್ಲಿ ಮುಖಲಕ್ಷಣದಲ್ಲಿ ಅತ್ಯಂತ ತುಂಬ ಇಷ್ಟವಾದ ಆನೆ ಅಂದರೆ ಅದು ಕಂಜನ್. ಅಂದರೆ ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು. ಏನಕ್ಕಪ್ಪ ಅಂದರೆ ಮುಖಲಕ್ಷಣ ಆ ರೀತಿ ಇದೆ, ದಂತಗಳಾಗಿರ್ಬೋದು, ಮುಖಲಕ್ಷಣ ಇರ್ಬೋದು, ಯಾವುದೇ ಆಗಿರ್ಬೋದು, ನನಗೆ ತುಂಬ ಪರ್ಸ್ನಲಿ ಇಷ್ಟ ಆಯಿತು. ಸೊ ಈಗ ನಾನು ನೋಡ್ತಿರುವ ಮತ್ತೊಂದು ಆನೆ ಯಾವುದು ಅಂದರೆ ಮಾಣಿಕ್ಯ. ಸೊ ಮಾಣಿಕ್ಯನಿಗೆ ತುಂಬ ಏನು ವಯಸ್ಸಾಗಿಲ್ಲ. ಹೋದ ವರ್ಷ 13 ವರ್ಷ, ಈ ವರ್ಷ 14 ವರ್ಷದಲ್ಲಿ ನಡೀತಾ ಇದೆ ನಮ್ಮ ಮಾಣಿಕ್ಯನಿಗೆ. ತುಂಬ ಇಷ್ಟ, ಇವನು ಕೂಡ ಇಷ್ಟ ಆಯಿತು ಮಾಣಿಕ್ಯ. ಯಾಕೆಂದರೆ ಮುಖಲಕ್ಷಣನೇ ತುಂಬ ಇಷ್ಟ ಆಯಿತು. ಮಾಣಿಕ್ಯ ಕೂಡ ವಯಸ್ಸಿನಲ್ಲಿ ಚಿಕ್ಕವನಾಗಿದ್ದರೂ ಕೂಡ ಇನ್ನು ಫ್ಯೂಚರಲ್ಲಿ ಒಳ್ಳೆಯ ಹೆಸರು ಮಾಡ್ಬೋದು. ಯಾಕೆಂದರೆ 13-14 ವರ್ಷದಲ್ಲಿ ಈ ಲೆವೆಲಿಗೆ ಆನೆ ಇದೆ ಅಂದರೆ ಇನ್ನು ವಯಸ್ಸು ಬಂದು ಹಂಗೆ ಇನ್ನೂ ಚೆನ್ನಾಗಿ ಆಗ್ತಾನೆ ಅಂತ ನನ್ನ ಅಭಿಪ್ರಾಯ. ಈಗ ನಾವು ನೋಡ್ತಿರುವ ಮತ್ತೊಂದು ಆನೆ, ಈ ಆನೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಸೊ ಸ್ವಲ್ಪ ಜನ ಇದನ್ನು ಹೆಣ್ಣನ್ನು ಅಂದ್ಕೊಂಡಿರ್ತಾರೆ. ಈ ಆನೆ ಮಕನ ಆನೆ. ಇದರ ಹೆಸರು ಜಯಮಾರ್ತಾಂಡ ಅಂತ. ಜಯಮಾರ್ತಾಂಡ ನನ್ನ ಪ್ರಕಾರ ನೆಕ್ಸ್ಟು ಈ ನಮ್ಮ ದುಬಾರೆ ಕ್ಯಾಂಪಿಂದ ಆನೆಗಳನ್ನು ಕಾರ್ಯಾಚರಣೆ ಮಾಡೋಕೆ ಹೋದಾಗ 100% ನಮ್ಮ ಮಕನ ಆನೆ ಆದಂತಹ ಜಯಮಾರ್ತಾಂಡ ಬಂದೇ ಬರ್ತಾನೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಈಗ ನಾವು ನೋಡ್ತಿರುವ ಮತ್ತೊಂದು ಆಕರ್ಷಣೀಯ ಆನೆ. ಸೊ ಇದು ಕ್ಯಾಪ್ಚರ್ ಮಾಡಿದ್ದು 2019-20ರ ಆಸುಪಾಸಿನಲ್ಲಿ ಈ ಆನೆನ ಕ್ಯಾಪ್ಚರ್ ಮಾಡ್ತಾರೆ. ಈ ಆನೆ ಹೆಸರು ವನರಾಜ ಅಂತ. ಸೊ ಈ ಆನೆಯ ವಿಡಿಯೋನ ಯೂಟ್ಯೂಬಲ್ಲಿ ಕೂಡ ಸಿಗುತ್ತೆ ನಿಮಗೆ. ಅಭಿಮನ್ಯು, ಮಹೇಂದ್ರ, ಪ್ರಶಾಂತ ಮತ್ತು ಹರ್ಷ ಈ ಎಲ್ಲ ಆನೆಗಳು ಹೋಗಿ ಕ್ಯಾಪ್ಚರ್ ಮಾಡ್ತವೆ. ಕ್ಯಾಪ್ಚರ್ ಮಾಡಿ ಈ ಆನೆನ ದುಬಾರೆ ಕ್ಯಾಂಪಿಗೆ ತರ್ತಾರೆ. ಈಗ ನಾವು ನೋಡ್ತಿರುವಂಥ ಮತ್ತೊಂದು ಆಕರ್ಷಣೆಯ ಆನೆ ಭೀಷ್ಮ. ಭೀಷ್ಮ ಪಿತಾಮಹ ಏನಂತ ಹೇಳ್ತೀವಿ, ಆ ರೀತಿ ಇದನ್ನೇ ನೋಡೋದಕ್ಕೆ ನನಗೂ ಪರ್ಸ್ನಲಿ ಇಷ್ಟ ಆಯಿತು. ಅಂದರೆ ಕರಡಿದು ಮುಖ ಇವನ ಮುಖ ನೋಡ್ತಾ ಇದ್ದರೆ ಒಂದು ರೀತಿ ದೇಹ ಒಂದೇ ರೀತಿ ಬರುತ್ತೆ, ಮುಖ ಲಕ್ಷಣದಲ್ಲಿ ಸ್ವಲ್ಪ ಡಿಫ್ರೆಂಟ್ ಇದೆ. ಕರಡಿದು ಒಂದು ರೀತಿ ಅಭಿಮನ್ಯು ಮುಖ ಯಾವ ರೀತಿ ರಫ್ ಆಗಿದೆ ಆ ರೀತಿ ಕರಡಿ ಬರ್ತಾನೆ. ಇದು ಒಂದು ರೀತಿ ಸ್ಮೂತ್ ರೀತಿ ಒಂಥರ ಮಗು ರೀತಿ ನೋಡ್ದಂಗೆ ಆಗುತ್ತೆ. ನನಗೆ ತುಂಬ ಇಷ್ಟ ಆಯ್ತು ಇದು. ಭೀಷ್ಮ ಕೂಡ ಕ್ಯೂಟ್ ಆಗಿದ್ದಾನೆ ಅಂತ ಏನು ಹೇಳ್ತೀವಿ ಆ ರೀತಿ ಮುಖ ಭೀಷ್ಮಂದು. ಕರಡಿದು ಯಾವ ರೀತಿ ಅಂದರೆ ಸ್ವಲ್ಪ ರಫು ಇರುತ್ತೆ. ಸೊ ಇನ್ನು ಕೆಲವು ದಿನಗಳಲ್ಲಿ ಕರಡಿ ಮತ್ತು ಸೀಗೆ ಎರಡು ಆನೆಗಳು ಕೂಡ ಸರ್ಕಲ್ನಲ್ಲಿ ಬಂದು ನಿಂತ್ಕೊತೇವೆ ಅಂತ ನಮ್ಮ ಅರಣ್ಯಾಧಿಕಾರಿಗಳು ನಮಗೆ ತಿಳಿಸಿದರು. ಸೊ ಮತ್ತು ಅಲ್ಲಿನ ಮಾವುತರು ಕೂಡ ತಿಳಿಸಿದ್ದು ಏನು ಅಂದರೆ, ಇನ್ನು ಕೆಲವು ದಿನಗಳಲ್ಲಿ ಇನ್ನೂ ಟ್ರೈನಿಂಗ್ ಆಗಬೇಕು. ಟ್ರೈನಿಂಗ್ ಆದಮೇಲೆ ಕರಡಿ ಮತ್ತು ಸೀಗೆ ಗುಡ್ಡ ರಾಜನ್ ಮತ್ತು ಬಬ್ರುವಾನ ಅಲಿಯಾಸ್ ಕರಡಿ ಎರಡು ಆನೆಗಳು ಕೂಡ ಬಂದು ನಿಂತ್ಕೊತೇವೆ ಅಂತ ನಮಗೆ ಮಾಹಿತಿ ಕೊಟ್ಟರು. ಸೊ ಕಾದು ನೋಡೋಣ. ಸೊ ನಾನು ಪರ್ಸ್ನಲಿ ಅಲ್ಲಿ ನೋಡಿದೆ, ಒಂದು ಆನೆನ ನೋಡಿದೆ. ಯಾವುದು ಅಂದರೆ ರಾಜನ್, ಅಂದರೆ ಸೀಗೆ ಗುಡ್ಡ ಅಂತ ಏನು ಹೇಳ್ತೀವಿ ಆನೆನ ನೋಡಿದೆ.
ಒಟ್ಟಿನಲ್ಲಿ ಎರಡು ಆನೆಗಳು ಕೂಡ ತುಂಬ ಚೆನ್ನಾಗಿ ಟ್ರೈನ್ ಆಗಲಿ ಮತ್ತು ನಮ್ಮ ಎಲ್ಲ ಪ್ರವಾಸಿಗರಿಗೆ, ಆನೆ ಪ್ರಿಯರಿಗೆ ತುಂಬ ಇಷ್ಟ ಆಗಲಿ ಅನ್ನೋದು ನನ್ನ ಅನಿಸಿಕೆ. ಸೊ ನೋಡ್ತಾ ಇದ್ದೀರಲ್ಲ ನಮ್ಮ ಭೀಷ್ಮ ಯಾವ ರೀತಿ ನಿಂತ್ಕೊಂಡಿದ್ದಾನೆ ಅಂತ. ನೆಕ್ಸ್ಟ್ ಮುಖ್ಯವಾದ ಇನ್ಫಾರ್ಮೇಷನ್ ಏನು ಅಂದರೆ, ಮೊದಲು ಮೌಂಟೇನ್ ಅಲಿಯಾಸ್ ಭೀಷ್ಮನನ್ನು ಸೆರೆಹಿಡಿತಾರೆ, ನಂತರ ಗುಂಡನನ್ನು ಸೆರೆಹಿಡಿತಾರೆ. 2021ರಲ್ಲಿ ಕಾರ್ಯಾಚರಣೆ ಮಾಡಿ ಈ ಎರಡು ಆನೆಗಳನ್ನು ಒಂದೇ ದಿನದಲ್ಲೇ ಹಿಡಿತಾರೆ. ಸೊ ಗುಂಡ ಆನೆ ಎಲ್ಲೋಯ್ತು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಗುಂಡ ತಮಿಳುನಾಡು ಮಧುಮಲೈ ಫಾರೆಸ್ಟ್ನಲ್ಲಿ ಇದೆ ಅಂತ ತುಂಬ ಜನ ವೈರಲ್ ಮಾಡ್ತಾ ಇದ್ದಾರೆ. ಅದು ಸುಳ್ಳು. ಗುಂಡ ಯಾವುದೇ ರೀತಿ ಕ್ಯಾಪ್ಚರ್ ಆಗಿಲ್ಲ. ಸೊ ಅದರ ಬಗ್ಗೆ ಒಂದು ಸ್ಪೆಷಲ್ ಆದಂಥ ವಿಡಿಯೋ ಮಾಡ್ತೀನಿ. ಸೊ ಈಗ ನಾವು ಕ್ಯಾಂಪ್ ಟೂರ್ ವಿಡಿಯೋ ಆಗಿರೋದ್ರಿಂದ ಇದನ್ನು ನೋಡೋಣ. ಸೊ ನೋಡ್ತಾ ಇದ್ದೀರಲ್ಲ, ಇವನು ಯಾರು ಅಂತ ತುಂಬ ಜನಕ್ಕೆ ಗೊತ್ತಿದೆ, ಪ್ರಶಾಂತ ಅಂತ. ಸತತವಾಗಿ 8 ವರ್ಷಗಳ ಕಾಲ ಮೈಸೂರು ದಸರಾಗೆ ಬಂದಿದ್ದಾನೆ. ಮೊದಲು ಈ ಆನೆ ಎಲ್ಲಿತ್ತು ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಇವನನ್ನು ಸೆರೆ ಹಿಡಿದಿದ್ದು 1994ರಲ್ಲಿ. ಈ ಆನೆ ಜೊತೆ ನಮ್ಮ ಗೋಪಿ ಆನೆ ಇದೆಯಲ್ಲ, ಈ ಗೋಪಿ ಆನೆಯನ್ನು ಕೂಡ ಸೆರೆ ಹಿಡಿತಾರೆ. ಸೊ ಮುಖ ಲಕ್ಷಣ ತುಂಬ ಸಖತ್ತಾಗಿದೆ. 55 ವರ್ಷದ ಪ್ರಶಾಂತ ಆನೆ. ಸೊ ನೋಡ್ತಾ ಇರ್ಬೋದು, ಆ ಪ್ರಶಾಂತನ ಕಾವಡಿಗರು ಅವನಿಗೆ ಕುಸುರೆಯನ್ನು ಕಟ್ಟುತ್ತಾ ಇದ್ದಾರೆ. ಸೊ ಸೌಮ್ಯ ಸ್ವಭಾವದ ಆನೆ, ಅಂದರೆ ಮದ ಬಂದಾಗ ಯಾವುದೇ ಆನೆ ಆಗಿದ್ರೂ ಕೂಡ ತುಂಬ ರ್ಯಾಶ್ ಆಗಿ ನಡ್ಕೊಳ್ಳುತ್ತೆ. ಎಂಥ ಆನೆ ಆಗಿದ್ರೂ ಕೂಡ, ನಮ್ಮ ಗಜೇಂದ್ರನೇ ಆಗಿರ್ಬೋದು, ತುಂಬ ಸಾಧು ಸ್ವಭಾವದ ಆನೆ ಮದ ಬಂದಾಗ ಶ್ರೀರಾಮ ಆನೆ ಮೇಲೆ ಅಟ್ಯಾಕ್ ಮಾಡ್ತು. ಅದೇ ರೀತಿ ಯಾವುದೇ ಆನೆ ಆಗಿದ್ರೂ ಕೂಡ ಮದ ಬಂದಾಗ ತುಂಬ ಡೇಂಜರು. ಸೊ ಈಗ ನೋಡ್ತಾ ಇದ್ದೀವಲ್ಲ ಪ್ರಶಾಂತ, ಮದ ಇಲ್ಲದೇ ಇರೋ ಟೈಮ್ನಲ್ಲಿ ತುಂಬ ಶಾಂತ ಸ್ವಭಾವದ ಆನೆ. ಸೊ ನೋಡೋಣ, ಲಕ್ಕು ಚೆನ್ನಾಗಿದ್ದರೆ ಇವನಿಗೆ ಅಂಬಾರಿ ಹೊರೋ ಭಾಗ್ಯ ಸಿಗಲಿ ಅಂತ ನಾನು ಪರ್ಸ್ನಲಿ ಆಶಿಸ್ತೀನಿ. ಸೊ ಧನಂಜಯ ಇದ್ದಾನೆ, ಮತ್ತು ಮಹೇಂದ್ರ ಇದ್ದಾನೆ, ಅವು ಬಿಟ್ಟರೆ ಪ್ರಶಾಂತ. ಈ ಮೂರರಲ್ಲಿ ಒಂದು ಆನೆ ಅಂಬಾರಿ ಹೊರೋದು ಗ್ಯಾರಂಟಿ. ಸೊ ನೋಡೋಣ ಯಾವ ಆನೆ ಅಂಬಾರಿ ಹೊರುತ್ತೆ ಅಂತ. ಸ್ನೇಹಿತರೆ, ಒಂದು ಆನೆ ಮಿಸ್ ಆಗ್ಬಿಡ್ತು, ಸಾರಥಿ. ಸೊ ಹಿಂದ್ಗಡೆ ಕಾಣಿಸ್ತಾ ಇದೆ ನೋಡಿ, ನಮ್ಮ ಪ್ರಶಾಂತ್ ಆನೆ ಹಿಂದ್ಗಡೆ ತುಂಬ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಸಾರಥಿ. ನಾನು ಹತ್ರ ಹೋದಾಗ ವಿಡಿಯೋ ಮಾಡಲಿಲ್ಲ, <laughs> ದೂರ ಬಂದಮೇಲೆ ವಿಡಿಯೋ ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ಮರ್ತೇ ಬಿಟ್ಟೆ ವಿಡಿಯೋ ಮಾಡೋದನ್ನ. ಸೊ ನೋಡ್ತಾ ಇದ್ದೀರಲ್ಲ, ತುಂಬ ಎತ್ತರದ ಆನೆ ನಮ್ಮ ಸಾರಥಿ. ಅವನು ಕೂಡ ಒಳ್ಳೆ ಫ್ಯೂಚರ್ ಇದೆ, ಮುಂದೆ ಒಳ್ಳೆ ಹೆಸರು ಮಾಡಲಿ, ದಸರಾಗೂ ಕೂಡ ಬರಲಿ ಅನ್ನೋದು ನನ್ನ ಆಸೆ. ಹೇಳೋದು ಮರ್ತುಬಿಟ್ಟೆ, ದುಬಾರೆ ಕ್ಯಾಂಪ್ನಲ್ಲಿ ತುಂಬ ಶಕ್ತಿಶಾಲಿ ಆನೆ ಅಂತಲೇ ಹೇಳ್ಬೋದು. ಯಾವುದಪ್ಪ ಅಂದರೆ ಅದೇ ಇಂದ್ರ. ಸೊ ಪ್ರಶಾಂತನನ್ನು ತೋರಿಸ್ಬೇಕಾದ್ರೆ ಕಾಣಿಸ್ತಲ್ಲ ಸ್ವಲ್ಪ, ಅದೇ ಆನೆ, ಅಂದರೆ ಒಂಟಿ ಕೋರೆ ಆನೆ. ಸೊ ಮುಂಚೆ ಫೋಟೋ ನಾನು ನಿಮಗೆ ಅಪ್ಲೋಡ್ ಮಾಡಿರ್ತೀನಿ, ನೋಡ್ಬೋದು ನೀವು. ಸೊ ಇದೇ ಆನೆ ಇಂದ್ರ. ಮುಂಚೆ ಈ ಆನೆಗೆ ಎರಡು ದಂತಗಳಿರ್ತವೆ, ಆದರೆ ಈಗ ಒಂದೇ ದಂತ ಇರೋದು. ಈಗ ಪರ್ಸ್ನಲಿ ಹೇಳಬೇಕು ಅಂದರೆ ದುಬಾರೆ ಕ್ಯಾಂಪ್ನಲ್ಲಿ ಅಲ್ಲಿ ಮಾವುತರು ಹೇಳೋ ಪ್ರಕಾರ ತುಂಬ ಧೈರ್ಯಶಾಲಿ ಆನೆ ಅಂದರೆ ಅದು ಇಂದ್ರ. ಆದರೆ ನೆಕ್ಸ್ಟು ಕ್ಯಾಪ್ಚರಿಗೆ ಯಾವುದೇ ರೀತಿ ಕ್ಯಾಪ್ಚರಿಗೆ ತಗೊಂಡು ಹೋಗೋದಿಲ್ಲ. ಅಂದರೆ ಕ್ಯಾಂಪ್ನಲ್ಲಿರುವ ಎಲ್ಲ ಆನೆಗಳಿಗಿಂತ ಸ್ವಲ್ಪ ಧೈರ್ಯ ಜಾಸ್ತಿ, ಕೋಪಿಷ್ಟ ಅಂತ ಹೇಳಿದರು. ಅಂದರೆ ಒಳ್ಳೆ ಆನೆ. ಸೊ ಎರಡೂ ದಂತ ಇಲ್ಲದೇ ಇರೋದ್ರಿಂದ ಆನೆನ ಕ್ಯಾಪ್ಚರ್ಗೆ ತೊಗೊಂಡು ಹೋಗೋದಿಲ್ವಂತೆ. ಸೊ ನೋಡೋಣ ನೆಕ್ಸ್ಟ್ ಏನಾದ್ರು ಕ್ಯಾಪ್ಚರ್ಗೆ ತಗೊಂಡು ಹೋಗ್ತಾರಾ ಅನ್ನೋದು. ಯಾಕೆ ಅಂದರೆ ಮಕನ ಆನೆ, ಅಂದರೆ ನಮ್ಮ ಜಯಮಾರ್ತಾಂಡ, ಅವನನ್ನು ಕೂಡ ನೆಕ್ಸ್ಟ್ ಕ್ಯಾಪ್ಚರ್ಗೆ ತೊಗೊಂಡು ಹೋಗ್ತಾರೆ ಅಂತ ರಂಜನ್ ಸರ್ ಹೇಳಿದರು, ಅಂದರೆ ಅಲ್ಲಿನ ಮುಖ್ಯ ಅಧಿಕಾರಿಗಳು. ಸೊ ನೋಡೋಣ ನೆಕ್ಸ್ಟು ಯಾವ ಆನೆ ಕ್ಯಾಪ್ಚರಿಗೆ ಹೋಗ್ತವೆ, ಯಾವ ಆನೆನ ಹಿಡಿಯೋದಕ್ಕೆ ಹೋಗ್ತವೆ ಅಂತ. ಸೊ ನೆಕ್ಸ್ಟು ಅಪ್ಡೇಟ್ ಏನೇ ಇದ್ದರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಕಾರ್ಯಾಚರಣೆ ಮಾಡುವ ಆನೆ ಬಗ್ಗೆ ಆಗಿರ್ಬೋದು, ಕಾಡಾನೆ ಯಾವುದು ಹಿಡಿತಾರೆ, ನೆಕ್ಸ್ಟು ಕೃಷಿ ಬಗ್ಗೆ ವಿಡಿಯೋ ಮಾಡೋಣ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಇನ್ನು ಮುಂದೆ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಂಡ್ವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.